Namma aduge ಚಾನಲ್ಗೆ ಸ್ವಾಗತ, ನಮಸ್ಕಾರಗಳು. ಇವತ್ತಿನ ರೆಸಿಪಿ ಉಪ್ಪಿಟ್ಟು. ಗ್ಯಾಸ್ ಹಚ್ಚಿನಿ ರೀ, ಕಡಾಯಿ ಇಟ್ಕೊಂಡಿನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಕಾದದ್ರಿ, ಎಣ್ಣೆ ಬಿಸಿ ಆಗ್ಯದ. ಒಂದು ದೊಡ್ಡ ವಾಟೆದ್ದು ಒಂದು ವಾಟೆ ರವೆ ತೊಗೊಂಡೀನಿ ರೀ. ನಮ್ಗೆ ಇಬ್ಬರು ಮೂರು ಜನಕ್ಕೆ ಆಗ್ತದೆ ರೀ ಅದು ಉಪ್ಪಿಟ್ಟು. ಒಂದು ದೊಡ್ಡ ವಾಟೆದ್ಲೆ ರವೆ ತೊಗೊಂಡೀನಿ ರೀ. ಇದಕ್ಕೆ ಮೇನ್ ಟಿಪ್ಸ್ ಅಂದ್ರೆ ರವೆ ಸರಿಯಾಗಿ ಹುರ್ಕೋಬೇಕು ರೀ. ಉಪ್ಪಿಟ್ಟು ಚಂದ ಆಗ್ಬೇಕಂದ್ರೆ ರವೆ ಸರಿಯಾಗಿ ರವೆ ಹುರಿಬೇಕು ನೋಡಿರಿ. ರವೆ ಸರಿಯಾಗಿ ಹುರಿಲಿಲ್ಲ ಅಂದ್ರೆ ಉಪ್ಪಿಟ್ಟು ಚಂದ ಆಗಲ್ಲ ರೀ. ಇಲ್ಲಾಂದ್ರೆ ಉಪ್ಪಿಟ್ಟು ಭಾಳ ಗಿಜಿ ಗಿಜಿ ಆಗ್ತದೆ ರೀ. ನೀಟಾಗಿ ಎಷ್ಟು ಚಂದ ರವೆ ಹುರಿತೇವೆ ನೋಡಿರಿ, ಅಷ್ಟು ಮಸ್ತ್ ಉಪ್ಪಿಟ್ಟು ಆಗ್ತದೆ ರೀ. ರವೆ ತಕ್ಕೊಂಡೀನಿ ರೀ. ಕಡಾಯಿಗೆ ಎಣ್ಣೆ ಹಾಕೀನಿ, 2 ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ಎಣ್ಣೆ ಕಾಯಕತ್ತದ ರೀ. ಎಣ್ಣೆ ಬಿಸಿ ಆಗ್ಯದ್ರಿ. ಈಗ ರವೆ ಸಾಸ್ವೆ ಹಾಕ್ಕೋತೀನಿ ರೀ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ರೀ 1 ಸ್ಪೂನ, 1 ಸ್ಪೂನ್ ಉದ್ದಿನಬೇಳೆ ರೀ. ಇವು ಸ್ವಲ್ಪ ಮಿಕ್ಸ್ ಮಾಡಿ ಸರಿಯಾಗಿ ಹುರ್ಕೋತೀನಿ ರೀ. ಸ್ವಲ್ಪ ಬಿಸಿ ಮಾಡ್ಕೋತೀನಿ ರೀ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ ಇದು. ಆಯ್ತು, ಈಗ ಕರಿಬೇವು ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ನಿಮ್ಗೆ ಟೇಸ್ಟ್ ನೋಡ್ಕೊಂಡು ಹಾಕೋರಿ, ಜಾಸ್ತಿ ಇಷ್ಟ ಆದ್ರೆ ಈರುಳ್ಳಿ ಹಾಕೋರಿ ಜಾಸ್ತಿ, ಚಂದ ಆಗ್ತದೆ ಉಪ್ಪಿಟ್ಟು. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಖಾರ ನೋಡ್ಕೊಂಡು ಉಪ್ಪಿಟ್ಟು ಖಾರ ನೋಡ್ಕೊಂಡು ಮೆಣಸಿನ್ಕಾಯಿ ಹಾಕೋರಿ. ನೀವು ಖಾರ ಎಷ್ಟು ತಿಂತೀರಿ ನೋಡಿಕೊಂಡು ಮೆಣಸಿನ್ಕಾಯಿ ಯೂಸ್ ಮಾಡ್ಕೋರಿ. ನಾವು 4-5 ಮೆಣಸಿನ್ಕಾಯಿ ಹಾಕ್ತೀನಿ ರೀ. ನಮ್ಗೆ ಜಾಸ್ತಿ ಖಾರ ನಡೀತದೆ ರೀ. ನಾವು ಉತ್ತರ ಕರ್ನಾಟಕದವ್ರು ಖಾರ ಜಾಸ್ತಿ ತಿಂತೀವಿ ರೀ. ಅರ್ಶಿನ ಪುಡಿ ಹಾಕ್ತೀನಿ ರೀ ಈಗ. ಇದು ಅರ್ಶಿನ ಪುಡಿ ಸ್ಟ್ರಾಂಗ್ ಅದ ರೀ ಭಾಳ. ಸ್ವಲ್ಪ ಹಾಕಿದ್ರು ಕಲರ್ ಬರ್ತದೆ ರೀ. ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು ರೀ ಇದು ಅರ್ಶಿನ ಪುಡಿ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ. ಮಿಕ್ಸ್ ಮಾಡಿ ನೀರು ಹಾಕಕತ್ತೀನಿ ರೀ. ಈಗ ಒಂದು ಗ್ಲಾಸ್ ರವಕ್ಕೆ 2 ಗ್ಲಾಸ್ ನೀರು ಹಾಕ್ತೀನಿ ರೀ. ದೊಡ್ಡ ವಾಟೆಲ್ಲೇ ತೊಗೊಂಡೀನಿ ರೀ ನಾನು ರವೆ. ನಾವು ಯಾವಾಗ ಅಳತಿ ತೊಗೋತೀವೋ ಅದರಲ್ಲೇ ಡಬಲ್ ನೀರು ಹಾಕೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೀರು ಕುದಿಲಕತ್ತ ನೋಡಿರಿ, ರವೆ ಹಾಕೋತೀನಿ ರೀ. ರವೆ ಹಾಕೋತೀನಿ ರೀ. ರವೆ ಹಾಕೊಂಡು ಮಿಕ್ಸ್ ಮಾಡ್ತೀನಿ ರೀ. ಈಗ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಕೊತ್ತಂಬರಿ ಹಾಕಿ ಮತ್ತು ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ತೀನಿ ರೀ. ನೀಟಾಗೆಲ್ಲ ಮಿಕ್ಸ್ ಮಾಡಿ ಮ್ಯಾಗ ಮುಚ್ಚಿಡ್ತೀನಿ ರೀ. ಆಯ್ತು ನೋಡಿರಿ, ಒಂದು 5 ನಿಮಿಷದಾಗ ಉಪ್ಪಿಟ್ಟು ರೆಡಿ ಆಯ್ತು ನೋಡಿರಿ. ನೋಡಿರಿ, ಉದುರು ಉದುರು ಉಪ್ಪಿಟ್ಟು ಆಗ್ತದೆ ರೀ. ನಾವು ಮೇನ್ ಇದಕ್ಕೆ ರವಾನೇ ಚಂದ ಹುರ್ಕೋಬೇಕು ರೀ ಉಪ್ಪಿಟ್ಟು ಚಂದ ಆಗ್ಬೇಕಂದ್ರೆ. ನಾವು ಸಣ್ಣ ರವೆ ತೋಲಿ, ದಪ್ಪ ರವೆ ತೋಲಿ, ನಮ್ಗೆ ಯಾವ್ದು ಇಷ್ಟ ಆಗ್ತದೋ ಆ ರವೆ ತೊಗೊಂಡು ಉಪ್ಪಿಟ್ಟು ಮಾಡ್ಬೇಕು ರೀ.